ಹೇಗೆ ಅನಿಸ್ತಿತ್ತು ಟ್ರೈಲರ್?
ಎಲ್ಲರೂ ಹೇಗಿದ್ದೀರಿ? ನೀವೇನು ಇನ್ವಾಲ್ವ್ಮೆಂಟ್ ಇನ್ವಾಲ್ವ್ಮೆಂಟ್ ಅಂತ ಹೇಳ್ತೀರ, ಎಡಿಟಿಂಗ್ ಸಪೋರ್ಟ್ ಅಂತೀರಾ, ಒಂದ್ ಕಡೆ ಫ್ಯಾಮಿಲಿ ಅಂತೀರಾ, ಒಂದ್ ಕಡೆ thank you ಅಂತೀರಾ. I'm not able to understand this part. I understand this. ಈಗ ಅವರು ನಮ್ಮವರು ಅಂತ ಒಪ್ಕೊಂಡ್ಮೇಲೆ ಅದು ನಮ್ಮವರು ಅಷ್ಟೇ. ಅದರಲ್ಲಿ ಭೇದ ಭಾವ ಬರೋಕ್ಕಾಗಲ್ಲ. ಅವ್ರ ಸಿನಿಮಾ ನನ್ನ ಸಿನಿಮಾ ಅಂತ ಬರೋಕ್ಕಾಗಲ್ಲ. He's my boy. And ಮೊದಲನೇ ಪ್ರಯತ್ನ. ಈಗ ನಾವು ಮೊದಲನೇ ಪ್ರಯತ್ನಗಳು ಮಾಡಬೇಕಾದ್ರೆ ನಮಗೆ ಇಷ್ಟು ಪರಿಚಯಗಳು ಯಾರು ಇರಲಿಲ್ಲ ಇಂಡಸ್ಟ್ರಿಯಲ್ಲಿ. He has his what little we can do. Not that ನಾವು ಹೇಳಿದ ತಕ್ಷಣ ನಮ್ಮದೇ ರೈಟ್ ಅಂತ ಹೇಳೋಕ್ಕಾಗಲ್ಲ. 99% ತುಂಬ ಚೆನ್ನಾಗಿ ಮಾಡಿದ್ದಾರೆ, 1% ನಮ್ಮದೇನೋ ಇರುತ್ತೆ. ಆಮೇಲೆ ಎ.ಪಿ. ಅರ್ಜುನ್ ಅವ್ರಿಗೆ ಬಂದು ಏನೋ ಕೇಳಿದ್ರು, ಫ್ಲರ್ಟ್ ಅಂತ ಯಾಕೆ ಇಟ್ಟಿದ್ದೀರಾ ಅಂತ. ಕರೆಕ್ಟಾ? ನೀನು ಶ್ರೀಲೀಲನ ಹಾಕೊಂಡು ಕಿಸ್ ಅಂತ ಯಾಕೆ ಇಟ್ಟೆ? ಸರಿ,
ಎಸ್, ಬನ್ನಿ ಸರ್, ಪ್ಲೀಸ್. ಚಂದನ್ ಸರ್, ಅದೇ ರೀತಿಯಾಗಿ ಅರ್ಜುನ್ ಸರ್ ದಯವಿಟ್ಟು ಬರಬೇಕು. It's a very good question actually.
ಆಡ ಕಿಸ್.
ಇವರು ಸಂಭಾಷಣೆ ಅದ್ಭುತವಾಗಿ ಬರೀತಾರೆ, ಸಾಹಿತ್ಯ ಅದ್ಭುತವಾಗಿ ಬರ್ತಾರೆ, ಏನೋ ಒಂದು ಬಿಡ್ತಾರೆ ನೋಡಿ. ಹೇಳಿ,
ಕಿಸ್ ಅಂದ್ರೆ ಅಣ್ಣ, ನೋ, ನಮ್ ಕಿಸ್ ಬೇರೆ.
ಗೊತ್ತೇ ಎಲ್ಲರಿಗೂ. ಹಾಗೆ ಅವ್ರ ಫ್ಲರ್ಟ್ ಬೇರೆ.
ಅಲ್ಲ, ಕಿಸ್ ಅಂದ್ರೆ keep it short and sweet ಅಂತ.
ಕಳ್ಳನಿಗೆ ಮಾತ್ರ ಕಳ್ಳತನದ ಬಗ್ಗೆ ಗೊತ್ತು ತಾನೆ. ಫ್ಲರ್ಟ್ ಬಗ್ಗೆ ಏನ್ ಬೇಕಾದ್ರೆ ಹೇಳ್ಬೋದಿತ್ತು. ಅವ್ರನ್ನ ಕರೆದ್ಬಿಟ್ಟು ಬೇಕು ಅಂತ ಫ್ಲರ್ಟ್ ಯಾಕೆ, ನಿಮ್ದು ಕಿಸ್ ಯಾಕೆ?
ಕಿಸ್ ಅಂದ್ರೆ keep it short and sweet.
ಏನಿಲ್ಲ, ಬನ್ನಿ, ಇದ್ರ ಬಗ್ಗೆ ಗೊತ್ತು. ಫ್ಲರ್ಟ್ ಆಕ್ಚುಲಿ ಒಂದು ಬಯೋಪಿಕ್ ಇವ್ರ ಮೇಲೆ ತೆಗೆದಿರೋದು. ಇವರ ಸ್ವಂತ ಕಥೆನ ಅವ್ರು ಹೋಗಿ ಒಂದ್ ದಿವಸ ರಾತ್ರಿ ಹೊತ್ತು ಇವ್ರ ಹತ್ರ ಎಲ್ಲ ಪಾಪ ಬಾಯಿ ಬಿಟ್ಟಿದ್ದಾರೆ ಅವ್ರ ಲೈಫ್ ಬಗ್ಗೆ. ಅವ್ರು ಒಂದು ಸಿನಿಮಾ ಮಾಡಿದ್ದಾರೆ ಅಷ್ಟೇ. ಅದು ಯಾರಿಗೂ ಹೇಳಕ್ಕಾಗ್ತಾ ಇಲ್ಲ. ಬನ್ನಿ. ಸೊ ಏನ್ 99 ಫಿಗರ್ ನೀವು ನೋಡ್ತಾ ಇದ್ದೀರಿ, ಒಪ್ಕೊಂಬಿಡಿ ಇವಾಗಲೇ.
ಇಲ್ಲ.
ನಾನು ಈ ಸಿನಿಮಾ ನೋಡಿದ್ದೀನಿ, ಅದರಲ್ಲಿ ಇದ್ದಂಥ ಒಂದು ಮೂಲ, ಇವಾಗ ಏನ್ ಫ್ಲರ್ಟ್ ಅವ್ರು ಹೇಳ್ತಾ ಇದ್ದಾರೆ, see there's a in depth ಒಂದು ಕಾಂಟೆಂಟ್ ಹೇಳಿದ್ದಾರೆ ಅದರಲ್ಲಿ. That's very good. I love Sadhu Kokila's role, I love Anisha's role, Shruti ma'am's role. Giri ಅವರು ಅದ್ಭುತವಾಗಿ ಮಾಡಿದ್ದಾರೆ ತಾವು. But I guess Chandan ಅವರು ನಿರ್ದೇಶನ ಮಾಡ್ತಾರೆ ಅಂದಾಗ ನಮಗೆ ಗೊತ್ತಿರೋದು ಅವರು ಆಕ್ಟರ್ ಆಗಿ, ಕ್ರಿಕೆಟರ್ ಆಗಿ. I didn't know much about his capacity, but I think he has done a wonderful job. And ಅವ್ರು ಹಾಕಿದಂಥ ಚಾಲೆಂಜ್ನ ತುಂಬ ಚೆನ್ನಾಗಿ ಸ್ವೀಕರಿಸಿದ್ದಾರೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ ಸಿನಿಮಾನ. And Chandan, we will always be a family, right? Thank you so much, sir. Thanks everybody here. Love you all.
ಅದರ ಜೊತೆ ಜೊತೆಗೆ.